ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ. ಪರಿಸರ ಸ್ವಚ್ಛತೆಗೊಳಿಸಲು ಪ್ರತಿಯೊಬ್ಬರು ನಮ್ಮ ಕರ್ತವ್ಯ ಎಂದು ತಿಳಿದುಕೊಂಡು ತಮ್ಮ ತಮ್ಮ ಮನೆಗಳಲ್ಲಿ ಮರಗಳು ಬೆಳೆಸಬೇಕು ಎಂದು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಅಭಿಪ್ರಾಯ ಮಂಡಿಸಿದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ, ಅರಣ್ಯ ಇಲಾಖೆ, ಪರಿಸರ ಇಲಾಖೆ, ವಿವಿಧ ಸಂಘಟನೆಗಳ ಸಂಸ್ಥೆಗಳ ಸಹಯೋಗದಲ್ಲಿ ಇಂದು ನಗರದ ಸೋಮವಾರಪೇಟೆಯ ಬಳಿ ಇರುವ ಸ್ವಾಗತ ಕಮಾನಿನ ಬಳಿ ಐನೂರು ಗಿಡಗಳನ್ನು ನೆಡುವ ಸರಳ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಳಿಕ ಮಾತನಾಡಿದರು. ಈ ವಿಶೇಷ ಮತ್ತು ಸರಳ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕವಿತಾ, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್, ನಗರಸಭೆ ಉಪಾಧ್ಯಕ್ಷ ಮಮತಾ, ಸದಸ್ಯ ಬಸವಣ್ಣ, ವೆಂಕಟೇಶ್, ಮಹದೇವ, ಪೌರಾಯುಕ್ತರು ರಾಮದಾಸ ಸೇರಿದಂತೆ ಅಧಿಕಾರಿ ವರ್ಗದವರು ಭಾಗಿಯಾಗಿದ್ದರು.
ಮಾಡಿ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಬಿಟ್ಟು ಬಂದ್ರೆ ಕೂಡ ಇದು ಒಂದು ದೊಡ್ಡ ಮರವಾಗಿ ನಮಗೆ ಒಂದು ಸಂತೋಷ ಆಗಬೇಕು, ಜನರಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದನ್ನು ಸ್ಟೇಜ್ ಪ್ರೋಗ್ರಾಮ್ನೆಲ್ಲ ಕ್ಯಾನ್ಸಲ್ ಮಾಡಿ, ಬೇರೆ ರೀತಿ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಿ ಐನೂರು ಮರಗಳನ್ನ ಇವತ್ತು ಒಂದು ನೆಡುವಂತ ಒಂದು ವಿಶೇಷವಾಗಿ ಲಾರ್ಜ್ ಸ್ಕೇಲ್ ಮೋಡ್ನಲ್ಲಿ ನಾವು ಇದನ್ನು ತೆಗೆದುಕೊಂಡಿದ್ದೇವೆ. ಜೊತೆಗೆ ವಿಶೇಷತೆ ಏನು ಅಂದ್ರೆ, ಇದನ್ನ ಬರೀ ನಗರಸಭೆಯವರು ಅಥವಾ ಜಿಲ್ಲಾಡಳಿತ ಮಾತ್ರ ಮಾಡ್ತಾ ಇಲ್ಲ, ಎಲ್ಲ ಜನಪ್ರತಿನಿಧಿಗಳಿರ್ಬಹುದು, ಜೊತೆಗೆ ಸಂಘ ಸಂಸ್ಥೆಗಳು, ಈ ರೀತಿ ಹಲವಾರು ಜನ. ನಿಮ್ಗೆ ಹೇಳಬೇಕು ಅಂದ್ರೆ ಇದರಲ್ಲಿ ಅರಣ್ಯ ಇಲಾಖೆಯವ್ರದ್ದು ಕೂಡ ಮುಖ್ಯ ಪಾತ್ರ ಇದೆ, ಗಿಡಗಳನ್ನೆಲ್ಲ ಅವರೇ ಕೊಟ್ಟಿರುವಂತದ್ದು. ಜಿಲ್ಲಾಡಳಿತ, ನಗರಸಭೆ, ಕರ್ನಾಟಕ ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ, ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ, ರೋಟರಿ ಮತ್ತೆ ರೋಟರಿ ಸಿಲ್ಕ್ ಸಿಟಿ ಸಂಸ್ಥೆ, ವರ್ತಕರ ಸಂಘ, ನಮಸ್ತೆ ಸರ್, ಲಯನ್ ಸಂಸ್ಥೆ, ಸಂಪೂರ್ಣ ನಯನ ಫೌಂಡೇಶನ್ನು ಮತ್ತೆ ಇತರೆ ಸಂಘಗಳು. ನಾನು ಎಂ ಎಲ್ ಎ ಸಾಹೇಬ್ರಿಗೆ ಕೂಡ ಸ್ವಾಗತ ಕೋರ್ತೀನಿ, ಬನ್ನಿ ಸರ್. ಸೊ ಮುಖ್ಯ ಗಾರ್ಡನ್ನು, ಬೆಂಗಳೂರು ಪುಳಿಯೋಗರೆ ಅವರು ಮತ್ತೆ ತಮಿಳು ಸಂಘ ಎಲ್ಲಾರು ಒಂದು ಒಗ್ಗೂಡಿಸಿ ಬರೀ ಗಿಡ ಮಾತ್ರ ನೆಡೋದಲ್ಲ, ಟ್ರೀ ಗಾರ್ಡ್ಗಳು. ಯಾಕಂದ್ರೆ ನಾವು ಗಿಡ ನೆಟ್ಟಾಗ ಅಟ್ಲೀಸ್ಟ್ ಒಂದು ವರ್ಷ ನಾವು ಅದನ್ನ ನೋಡ್ಕೊಂಡಿಲ್ಲ ಅಂದ್ರೆ ಯಾವ್ದಾದ್ರು ಪ್ರಾಣಿಗಳು ತಿಂದು ಅದು ಇದು ಇದಾಗಿ ಮತ್ತೆ ಬರೋದಿಲ್ಲ, ಐನೂರು ಗಿಡಗಳು ಕೂಡ ವೇಸ್ಟ್ ಆಗುತ್ತೆ. ಸೊ ಐನೂರು ಗಿಡಗಳಲ್ಲಿ ನಾನು ಟಾರ್ಗೆಟ್ ಕೊಟ್ಟಿರೋದು ನಾನೂರ ಎಂಬತ್ತು ಪ್ಲಸ್ ಬರಲೇಬೇಕು. ಏನೋ ಒಂದು ಐದು ಹತ್ತು ಹೋದ್ರೂ ಪರವಾಗಿಲ್ಲ, ನಾನೂರ ಎಂಬತ್ತರಿಂದ ನಾನೂರ ತೊಂಬತ್ತು ಗಿಡಗಳು ಬದುಕು ಉಳ್ಕೋಬೇಕು. ಸೊ ಅದಕ್ಕೆ ನಿರಂತರವಾಗಿ ಮೊದಲನೇ ವರ್ಷದಲ್ಲಿ ಸ್ವಲ್ಪ ಒಂದು ಪ್ರೊಟೆಕ್ಷನ್, ನೀರು ಹಾಕುವಂಥದ್ದು ಹಾಕ್ಸ್ಬೇಕು ಅಂತ ಇವತ್ತು ಬರೀ ಟ್ರೀ ಗಾರ್ಡ್ ಮಾತ್ರ ಅಲ್ಲ, ಎಲ್ಲಾ ಸಂಸ್ಥೆಯವರು ಜವಾಬ್ದಾರಿ ಕೂಡ ಅವರೇ ತೆಗೆದುಕೊಂಡಿದ್ದಾರೆ, ಅದಕ್ಕೆ ನೀರು ಉಣಿಸುವಂಥದ್ದು. ಸೊ ಒಂದು ಒಳ್ಳೆ ಹೆಜ್ಜೆನ ನಾವು ಮುಂದಿಟ್ಟಿದ್ದೀವಿ ಅಂತ ನನಗೆ ಕೂಡ ಅನಿಸ್ತಾ ಇದೆ. ಸೊ ಈ ವಿಶೇಷವಾದ ಕಾರ್ಯಕ್ರಮ ನಿನ್ನೆ ಆಗ್ಬೇಕಾಗಿತ್ತು, ಒಂದು ಟ್ರಾಜಿಡಿ ಏನಾಯಿತು ಅದಕ್ಕೆ ಯಾವುದು ಒಂದು ಸಂಭ್ರಮಾಚರಣೆ ನಿನ್ನೆ ಇಲ್ಲದೆ ಇರೋದ್ರಿಂದ ಇದು ಒಂದು ಸಂಭ್ರಮದ ವಾತಾವರಣ ಆಗಲಿ ಅಂತ ನಾವು ಇವತ್ತಿಗೆ ಶಿಫ್ಟ್ ಮಾಡಿಕೊಂಡು ಇವತ್ತಿನ ದಿನ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.